Bellary ಯಲ್ಲಿ ಒಂದು ಗಲಾಟೆ ಶುರುವಾಗಿದೆ. ಬಳ್ಳಾರಿಯಲ್ಲಿ ವಾಲ್ಮೀಕಿ ಬ್ಯಾನರ್ ವಿಷಯದಲ್ಲಿ ಜೋರಾಗಿರುವಂಥದ್ದು ಈ ಗಲಾಟೆ. ಬಳ್ಳಾರಿಯಲ್ಲಿ ವಾಲ್ಮೀಕಿ ಬ್ಯಾನರ್ ವಿಷಯದಲ್ಲಿ ಗಲಾಟೆ ಜೋರಾಗಿದೆ. ರೆಡ್ಡಿ ರಾಮುಲು ಮತ್ತು ನಾರಾ ಭರತ್ ರೆಡ್ಡಿ ಇವರ ಬೆಂಬಲಿಗರ ಮಧ್ಯೆ ಹೊಡೆದಾಟವೂ ಕೂಡ ಸಂಭವಿಸಿದೆ. ಹೊಡೆದಾಟ ಹೊಡೆದಾಡ್ಕೊಂಡಿದ್ದಾರೆ. ಕಲ್ಲು ತೂರಾಟ, ಗಾಳಿಯಲ್ಲಿ ಗುಂಡು ಹಾರಿಸಿರುವಂಥದ್ದು. ಪರಿಸ್ಥಿತಿ ಉದ್ವಿಗ್ನ ಸ್ಥಿತಿಗೆ ಹೋಗ್ತಾ ಇರುವಂಥದ್ದು ಸ್ಪಷ್ಟವಾಗಿದೆ. ಈಗಾಗಲೇ ನೂರಾರು ಸಂಖ್ಯೆಯಲ್ಲಿ ಜನ ಅಲ್ಲಿ ಜಮಾಯಿಸಿರುವಂಥದ್ದನ್ನು ನೋಡ್ತಾ ಇದ್ವಿ. ಕಲ್ಲು ತೂರಾಟ ನಡೀತಾ ಇದೆ. ಒಂದು ಕಡೆಯವರು ಮತ್ತೊಂದು ಕಡೆಯವರ ಮೇಲೆ ಕಲ್ಲು ತೂರಾಟವನ್ನು ನಡೆಸ್ತಾ ಇದ್ದಾರೆ. ಇದು ನಡೆದಿರುವಂಥದ್ದು ಶಾಸಕ ಜನಾರ್ದನ್ ರೆಡ್ಡಿ ಅವರ ಬಳ್ಳಾರಿ ಆವಂಬಾವಿ ನಗರದ ಮನೆಯ ಮುಂದೆ. ಆವಂಬಾವಿ ನಗರದಲ್ಲಿರ್ತಕ್ಕಂತಹ ಜನಾರ್ದನ್ ರೆಡ್ಡಿ ಅವರ ಮನೆಯ ಬಳಿಯಲ್ಲಿ ಒಂದು ಬ್ಯಾನರ್ ಕಟ್ಟೋದಕ್ಕೆ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು ಬಂದಿದ್ದಾರೆ. ನಾರ್ತಾ ನಾರಾ ಭರತ್ ರೆಡ್ಡಿ ಅವರ ಫೋಟೋ ಇರುವಂತಹ ವಾಲ್ಮೀಕಿ ಮಹರ್ಷಿಗಳ ಫೋಟೋ ಕೂಡ ಇರುವಂತಹ ಭಾವಚಿತ್ರ ಇರತಕ್ಕಂತಹ ಬ್ಯಾನರ್ ಹಾಕೋದಿಕ್ಕೆ ಬಂದಿದ್ರು. ಜನವರಿ ಮೂರನೇ ತಾರೀಕು ವಾಲ್ಮೀಕಿ ಪುತ್ಥಳಿ ಅನಾವರಣ ಇದ್ದು ಅದೇ ಬ್ಯಾನರ್ ಕಟ್ಟೋದಕ್ಕಾಗಿ ಅವರು ಬಂದಿದ್ರು. ಅಂದರೆ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ ಕಟ್ಟಕ್ಕೆ ಬಂದಿದ್ರು. ಇಲ್ಲಿ ಶ್ರೀರಾಮುಲು ಅವರು ಕೂಡ ಬಂದು ರೋಡ್ಗೆ ಬಂದು ಅವರೂ ಕೂಡ ಅಲ್ಲಿ ಮಾತಾಡ್ತಿರುವಂತಹ ರೀತಿಯನ್ನು ಗಮನಿಸಿದರೆ ಏನಿದು ಪರಿಸ್ಥಿತಿ ಅನ್ನುವಂಥರ ಬಗ್ಗೆ ಅನುಮಾನಗಳು ಬರ್ತವೆ. ಯಾಕಂದರೆ ಕಾರ್ಯಕರ್ತರ ಜೊತೆಗೆ ಅವರು ಕೂಡ ನೇರವಾಗಿ ರಸ್ತೆಗಿಳಿದಿದ್ದಾರೆ, ಗೆಳೆಯನ ಪರವಾಗಿ ರೋಡ್ಗಿಳಿದಿದ್ದಾರೆ ಬಿ ಶ್ರೀರಾಮುಲು ಕೂಡ. ಮತ್ತೊಂದು ಕಡೆಯಲ್ಲಿ ನಾರಾ ಭರತ್ ರೆಡ್ಡಿಯವರ ಬೆಂಬಲಿಗರು ಕೂಡ ಇದ್ದಾರೆ. ಎರಡೂ ಕಡೆಯಲ್ಲಿ ಮಾತಿನ ಚಕಮಕಿಯೂ ಕೂಡ ನಡೀತಾ ಇದೆ. ಹಾಗೆಯೇ ಕಲ್ಲು ತೂರಾಟವೂ ಕೂಡ ನಡೀತಾ ಇದೆ. ವಿಶೇಷವಾಗಿ ಪುತ್ಥಳಿ ಅನಾವರಣದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಬ್ಯಾನರನ್ನು ಕಟ್ಟೋದಕ್ಕಾಗಿ ಬಂದಿದ್ದರು. ಜನಾರ್ದನ್ ರೆಡ್ಡಿಯವರ ಮನೆ ಹತ್ರ ನಾರಾ ಭರತ್ ರೆಡ್ಡಿಯವರ ಬೆಂಬಲಿಗರು ಜಮಾಯಿಸಿದರು. ಈ ವೇಳೆ ಮಾತಿಗೆ ಮಾತು ಬೆಳೆದಿದೆ, ನಂತರ ಗಲಾಟೆ ಆಗಿದೆ. ಶಾಸಕ ನಾರಾ ಭರತ್ ರೆಡ್ಡಿ ಆಪ್ತ ಗನ್ ತೆಗೆದು ಗಾಳಿಯಲ್ಲಿ ಗುಂಡು ಹಾರಿಸುವ ಪ್ರಯತ್ನ ಕೂಡ ಮಾಡಿದ್ದಾನೆ. ಇಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸುವಂತಹ ಪ್ರಯತ್ನವನ್ನ ನಾರಾ ಭರತ್ ರೆಡ್ಡಿಯವರ ಬೆಂಬಲಿಗ ಮಾಡಿದ್ದಾನೆ. ಇದರಿಂದ ಕೆರಳಿರ್ತಕ್ಕಂತಹ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಗಲಾಟೆ ಎಬ್ಬಿಸಿದ್ದಾರೆ. ಈ ವೇಳೆ ಎರಡು ಗುಂಪುಗಳ ಮಧ್ಯೆ ಕಲ್ಲು ತೂರಾಟ ಕೂಡ ನಡೆದಿದೆ. ನೂರಾರು ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇರುವಂಥದ್ದು ಗೋಚರಿಸ್ತದೆ. ಯಾಕಂದರೆ ಈ ಸ್ವರೂಪದಲ್ಲಿ ಗಲಾಟೆ ನಡೀತಾ ಇದೆ, ವಾಕ್ಸಮರ ನಡೀತಾ ಇದೆ, ಕಲ್ಲು ತೂರಾಟ ನಡೆಸ್ತಾ ಇದ್ದಾರೆ ಪೊಲೀಸರು ಏಕಾಏಕಿಯಾಗಿ. ಯಾಕಂದರೆ ಇದು ಒಂದು ಗಲಾಟೆ ಸಡನ್ನಾಗಿ ಸ್ಫೋಟಗೊಂಡಾಗ ಏನಾಗಬಹುದು ಅನ್ನುವಂಥದ್ದು ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ಕಲ್ಲು ತೂರಾಟ ನಡೆಸ್ತಾ ಇರುವಂಥದ್ದು. ಶ್ರೀರಾಮುಲು ಅವರು ಕೂಡ ಜನಾರ್ದನ್ ರೆಡ್ಡಿ ಅವರ ಮನೆಯ ಹೊರಭಾಗದಲ್ಲಿ ರಸ್ತೆಗೆ ಬಂದು ಅಲ್ಲಿ ಅವರು ಕೂಡ ಈ ಒಂದು ಕಾರ್ಯಕರ್ತರ ಜೊತೆ ಸೇರಿರುವಂಥದ್ದು ಗೋಚರಿಸ್ತಾ ಇದೆ. ಮಾತಿನ ಚಕಮಕಿಯು ಕೂಡ ಇಲ್ಲಿ ಆಗ್ತಾ ಇರುವಂಥದ್ದು.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಏನಾಗ್ತಿರುವಂಥದ್ದು ಇಲ್ಲಿ ಬಳ್ಳಾರಿಯಲ್ಲಿ ಇವಾಗ?
ಹರಿಪ್ರಸಾದ್, ಇದೇ ಜನವರಿ ಮೂರಕ್ಕೆ ಬಳ್ಳಾರಿಯ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಶಾಸಕ ಭರತ್ ರೆಡ್ಡಿ ಅವರ ಆಪ್ತರು ಕೂಡ ಬಳ್ಳಾರಿಯಲ್ಲಿ ಕೂಡ ಸಾಕಷ್ಟು ಬ್ಯಾನರ್ಗಳನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಇವತ್ತು ಸಂಜೆ ಸಂದರ್ಭದಲ್ಲಿ ಹಾವಂಬಾವಿ ಜನಾರ್ದನ ರೆಡ್ಡಿ ಅವರ ನಿವಾಸ ನಿವಾಸದ ಅಲ್ಲಿ ಈ ಬ್ಯಾನರ್ಗಳನ್ನು ಅಳವಡಿಸ್ತಕ್ಕಂಥ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ನೀವು ಈ ಕಾಂಪೌಂಡ್ ಒಳಗಡೆ ಬ್ಯಾನರ್ಗಳನ್ನ ಅಳವಡಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳಿ ಹೇಳಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಈ ಎರಡು ಆ ಗುಂಪುಗಳ ಜನಾರ್ದನ ರೆಡ್ಡಿ ಆಪ್ತರು ಮತ್ತೆ ಶಾಸಕ ಭರತ್ ರೆಡ್ಡಿ ಆಪ್ತರ ನಡುವೆ ಕೂಡ ಒಂದು ಗುದ್ದಾಟ ಕೂಡ ಆಗಿರ್ತಕ್ಕಂಥದ್ದು, ಹಲ್ಲೆ ಕೂಡ ಆಗಿರ್ತಕ್ಕಂಥದ್ದು, ಕಲ್ಲು ತೂರಾಟ ಕೂಡ ಆಗಿರ್ತಕ್ಕಂಥದ್ದು. ಇದಾದ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಮಾಜಿ ಸಚಿವ ಶ್ರೀರಾಮುಲು ಕೂಡ ಸ್ಥಳಕ್ಕೆ ದೌಡಾಯಿಸಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕೂಡ ಸತೀಶ್ ರೆಡ್ಡಿ, ಅಂದ್ರೆ ಶಾಸಕ ಭರತ್ ರೆಡ್ಡಿ ಅವರ ಆಪ್ತ ಆಗಿರ್ತಕ್ಕಂಥ ಸತೀಶ್ ರೆಡ್ಡಿ ಅವರ ಖಾಸಗಿ ಭದ್ರತಾ ಗನ್ಮ್ಯಾನ್ಗಳಿದ್ದಾರೆ, ಅವರಿಂದ ಒಂದು ಫೈರಿಂಗ್ ಅಂದ್ರೆ ಗಾಳಿಯಲ್ಲಿ ಒಂದು ಗುಂಡು ಕೂಡ ಹಾರಿಸ್ತಾರೆ. ಸುಮಾರು ಮೂರಿಂದ ನಾಲ್ಕು ಬಾರಿ ಫೈರಿಂಗ್ ಕೂಡ ಮಾಡಿದ್ರೆ ಅಂತ ಹೇಳಿ ಕೆಲವು ಬುಲೆಟ್ಗಳು ಕೂಡ ಈಗ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಈಗ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿರ್ತಕ್ಕಂಥದ್ದು, ಯಾಕಂದ್ರೆ ಹತೋಟಿ ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ಈಗ ಮತ್ತೊಂದು ಭಾಗದಿಂದ ಶಾಸಕ ಭರತ್ ರೆಡ್ಡಿ ಮತ್ತು ಅವರ ಬೆಂಬಲಿಗರು ಕೂಡ ಜನಾರ್ದನ ರೆಡ್ಡಿ ಮನೆ ಮುಂದೆ ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲಿಗರು, ಆ ಬದಿಯಲ್ಲಿ ಕೂಡ ಸಾವಿರ ಕಲ್ಲು ತೂರಾಟ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಪೊಲೀಸರು ಕೂಡ ಫೈರಿಂಗ್ ಗಾಳಿಯಲ್ಲಿ ಗುಂಡು ಹಾರಿಸ್ತಾ ಇದ್ದಾರೆ. ಹತೋಟಿಗೆ ತರಲಿಕ್ಕೆ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಎರಡೂ ಬದಿಯಿಂದ ಕೂಡ ಕಟ್ಟಿಗೆಗಳನ್ನ ಕೈಯಲ್ಲಿ ಹಿಡಿದುಕೊಂಡು ನಿಂತಿರ್ತಕ್ಕಂಥದ್ದು ಕೂಡ ಇಲ್ಲಿ ದೃಶ್ಯಗಳು ಕಾಣ್ತಾ ಇದೆ. ಕಲ್ಲು ತೂರಾಟಗಳು ಕೂಡ ನಡೀತಾ ಇದೆ. ಸಾಕಷ್ಟು ಪರಿಸ್ಥಿತಿ ವಿಕೋಪಕ್ಕೆ ತೆರಳ್ತಾ ಇದೆ. ಇದರಲ್ಲಿ ಕೂಡ ಕೆಲವರಿಗೆ ಗಾಯಗಳು ಕೂಡ ಆಗಿರ್ತಕ್ಕಂಥದ್ದು, ಪೊಲೀಸರಿಗೆ ಕೂಡ ಗಾಯ ಆಗಿರ್ತಕ್ಕಂಥದ್ದು, ಈಗಾಗಲೇ ಆಸ್ಪತ್ರೆ ಕೂಡ ಈಗಾಗಲೇ ದಾಖಲಿಸಿರ್ತಕ್ಕಂಥದ್ದು. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೂಡ ವಿಕೋಪಕ್ಕೆ ತೆರಳತಕ್ಕಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹೆಚ್ಚಿನ ಪೊಲೀಸರು ಕೂಡ ನಿಯೋಜನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಎಸ್ ಪಿ ಕೂಡ ಸ್ಥಳದಲ್ಲೇ ಮುಖ ಮೂಡಿರ್ತಕ್ಕಂಥದ್ದು. ಹರಿಪ್ರಸಾದ್,
ಅಲ್ಲಿ ಬಸವರಾಜ್, ಒಬ್ಬ ಗನ್ ಗನ್ ಹಿಡ್ಕೊಂಡು ಫೈರಿಂಗ್ ಮಾಡ್ತಾ ಇರುವಂಥ ದೃಶ್ಯ, ಬಹುಶಃ ಇದು ಖಾಸಗಿ ಭದ್ರತಾ ಸಿಬ್ಬಂದಿ ಇರಬೇಕು. ಗನ್ ಯಾವ ಉದ್ದೇಶಕ್ಕಾಗಿ ಅವರಲ್ಲಿ ಫೈರಿಂಗ್ ಮಾಡಿರುವಂಥದ್ದು?
ಅಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ತೆರಳ್ತಾ ಇದ್ದಂತೆ ಅಲ್ಲಿ ಎರಡು ಗುಂಪುಗಳ ನಡುವೆ ಕೂಡ ಗುದ್ದಾಟ ಕೂಡ ಆಗುತ್ತೆ, ಕಲ್ಲು ತೂರಾಟ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ಸತೀಶ್ ರೆಡ್ಡಿ ಅವರ ಖಾಸಗಿ ಅವರು ಭದ್ರತಾ ಸಿಬ್ಬಂದಿಗಳು ಅವರು ಆ ಟೈಮಲ್ಲಿ ಫೈರ್ ಕೂಡ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಬುಲೆಟ್ಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು, ಫೈರಿಂಗ್ ಮಾಡ್ತಕ್ಕಂಥ ದೃಶ್ಯಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು. ಈಗ ಇದಾದ ನಂತರ ಎರಡೂ ಕಡೆಯಿಂದ ಕೂಡ ಎಷ್ಟು ಬೆಂಬಲಿಗರು ಕೂಡ ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ಎರಡೂ ಕಡೆಯಿಂದ ಕೂಡ ಆ ಕಡೆಯಿಂದ ಕೂಡ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ ಅಂತದ್ದು, ಈ ಕಡೆ ಕೂಡ ಕಟ್ಟಿಗೆ ಹಿಡಿದು ಕೂಡ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಕೂಡ ಸಾವಿರಾರು ಬೆಂಬಲಿಗರು ಕೂಡ ಜಮಾಯಿಸಿರ್ತಕ್ಕಂಥದ್ದು. ಈಗಾಗಲೇ ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ ಎಲ್ಲರೂ ಕೂಡ ಇಲ್ಲಿ ಜಮಾಯಿಸಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಆ ಬದಿಯಿಂದ ಕೂಡ ಶಾಸಕ ಭರತ್ ರೆಡ್ಡಿ ಅವರ ಬೆಂಬಲಿಗರು ಕೂಡ ರಸ್ತೆಯಿಂದ ಜನಾರ್ದನ್ ರೆಡ್ಡಿ ಮನೆ ಕಡೆ ಬರ್ತಕ್ಕಂಥದ್ದು ಕೂಡ ಇಲ್ಲಿ ನೋಡಬಹುದಾಗಿದೆ. ಹರಿಪ್ರಸಾದ್,
ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ, ಇನ್ನೂ ಪರಿಸ್ಥಿತಿ ಕಂಟ್ರೋಲ್ ಆಗಿಲ್ವಾ?
ಇಲ್ಲ ಇಲ್ಲ ಇನ್ನು ಪರಿಸ್ಥಿತಿ ವಿಕೋಪಕ್ಕೆ ತಳ್ತಾ ಇದೆ. ಯಾಕೆಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸ್ತಾ ಇದ್ದಾರೆ. ಎರಡು ಕಡೆಯಿಂದ ಕೂಡ ಇದು ಈಗ ಕಲ್ಲು ತೂರಾಟಗಳು ಕೂಡ ನಡೀತಾ ನಡೀತಾ ಇರೋದು. ಈಗ ಮನೆ ಮೇಲೆ ಕಲ್ಲು ತೂರಾಟಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಇದು ಯಾವ ಬದಿಯಿಂದ ಕಲ್ಲು ತೂರ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟೊಂದು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಜಮಾಯಿಸಿರ್ತಕ್ಕಂಥದ್ದು. ಪೊಲೀಸರು ಹತೋಟಿ ತರಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಗಾಳಿಯಲ್ಲಿ ಕೂಡ ಗುಂಡನ್ನು ಕೂಡ ಪೊಲೀಸರು ನಡೆಸಿರ್ತಕ್ಕಂಥದ್ದು. ಅವರಿಗೆ ಕೂಡ ಕೆಲವೊಂದು ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿರ್ತಕ್ಕಂಥದ್ದು. ಹರಿಪ್ರಸಾದ್,
ಇಲ್ಲಿ ಶ್ರೀರಾಮುಲು ರಸ್ತೆಗೆ ಬಂದಿರೋದನ್ನ ನೋಡ್ತಾ ಇದ್ವಿ. ಅವರು ಕೂಡ ಅಲ್ಲಿ ಕಾರ್ಯಕರ್ತರ ಜೊತೆಗೇನೋ ಜಗಳ ಆಗ್ತಾ ಇರೋದು ಗೋಚರಿಸ್ತಾ ಇದೆ. ಅವರು ಕೂಡ ಅಲ್ಲಿ ಏನು ಅವರು ಮತ್ತು ವರ್ಸಸ್ ಬಹುಶಃ ಅದು ಜನಾರ್ದನ್ ಏನು ಭರತ್ ರೆಡ್ಡಿ ಅವರ ಬೆಂಬಲಿಗರ ಜೊತೆಗೇನ ಅಲ್ಲಿ ಮಾತಿನ ಚಕಮಕಿ ಆಗ್ತಾ ಇರುವಂಥದ್ದು.
ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ರಾಮುಲು ಮನೆಯಲ್ಲೇ ಕೂಡ ಇರ್ತಾರೆ. ಯಾಕಂದ್ರೆ ರಾಮುಲು ಮನೆ ಕೂಡ ಜನಾರ್ದನ ರೆಡ್ಡಿ ಮನೆಯ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಸುದ್ದಿ ಗೊತ್ತಾಗ್ತಾ ಇದೆ ಅಂತೆ ರಾಮುಲು ಕೂಡ ಸ್ಥಳಕ್ಕೆ ದೌಡಾಯಿಸಿ ಭರತ್ ರೆಡ್ಡಿ ಅವರ ಬೆಂಬಲಿಗರ ಜೊತೆ ಕೂಡ ಆಗ್ತಾ ಇದ್ದಾರೆ. ಈಗ ಕಲ್ಲು ತೂರಾಟಗಳು ಕೂಡ ಮತ್ತೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಹರಿಪ್ರಸಾದ್. ಯಾಕಂತಂದ್ರೆ ಎರಡು ಬದಿಯಿಂದ ಕೂಡ ನಡೀತಾ ಇದೆ.
Okay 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 Basavaraj, careful ಆಗಿರಿ. ಹಾಗೆಯೇ ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ನಾವು ಗಮನಿಸ್ತಾ ಹೋದರೆ ಬಹಳ ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇರುವಂತಹ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ಬಸವರಾಜ್ ಹೇಳ್ತಾ ಇದ್ರು. ಬಳ್ಳಾರಿಯಲ್ಲಿ ಎರಡು ಗುಂಪುಗಳ ನಡುವೆ ಇದು ಮೊದಲೇ ಇವರು ರಾಜಕೀಯದ ಪರಮ ವಿರೋಧಿಗಳು. ಯಾವ ಸ್ವರೂಪದಲ್ಲಿ ಸದನದ ಒಳಗೂ ಕೂಡ ನಾರಾ ಭರತ್ ರೆಡ್ಡಿ ಮತ್ತು ಜನಾರ್ದನ್ ರೆಡ್ಡಿ ಅವರ ಮಾತಿನ ಚಕಮಕಿ ಆಗಿತ್ತು ಅನ್ನೋದನ್ನ ಕರ್ನಾಟಕ ನೋಡಿದೆ. ಈಗ ಇಲ್ಲೀಗ ಬಳ್ಳಾರಿಯಲ್ಲಿ ನಡೀತಿರುವಂಥದ್ದು ನಿಜಕ್ಕೂ ಕೂಡ ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇರುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಅಲ್ಲಿ ಖಾಸಗಿ ಭದ್ರತಾ ಸಿಬ್ಬಂದಿ ಕೈಯಲ್ಲಿ ಗನ್ ಹಿಡ್ಕೊಂಡು ಅವರು ಫೈರ್ ಮಾಡ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವಿಲ್ಲಿ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಮತ್ತು ಮತ್ತೊಂದು ಕಡೆಯಲ್ಲಿ ಶ್ರೀರಾಮುಲು ಕೂಡ ನೇರವಾಗಿ ಆ ಒಂದು ರಸ್ತೆಗೆ ಬಂದು ಅಲ್ಲಿ ಕಾರ್ಯಕರ್ತರ ಜೊತೆಗೆ ಮಾತಿನ ಚಕಮಕಿರಿ ತೊಡಗಿರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಈಗ ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ನಮ್ಮ ಪ್ರತಿನಿಧಿ ಹೇಳಿದ ಪ್ರಕಾರ ಈಗ ಕಲ್ಲು ತೂರಾಟ ಮತ್ತೆ ತೀವ್ರಗೊಳ್ತಾ ಇದೆ ಅಂತೇಳಿ, ಅಂದರೆ ಮನೆಗಳಿಗೂ ಕೂಡ ಕಲ್ಲು ತೂರಾಟವನ್ನು ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂಥದ್ದು.